15ನೇ ಆವೃತ್ತಿಯ ಆಳ್ವಾಸ್ ಪ್ರಗತಿ 2025ರ ಬೃಹತ್ ಉದ್ಯೋಗ ಮೇಳದ ಸಮಯದಲ್ಲಿ ನಾವು ಇದ್ದೇವೆ. ಇದರ ಹಿಂದೆ ಇರುವಂತ ಸ್ವಲ್ಪ ವಿಷಯವನ್ನು ನಾನು ಪೀಠಿಕೆಯಾಗಿ ಹೇಳಬೇಕಾಗ್ತದೆ. ಇದು ನಿರಂತರವಾಗಿ 15 ವರ್ಷದಿಂದ ನಡೆದುಕೊಂಡು ಬಂದಂತ ಒಂದು ಪ್ರಗತಿ ಉದ್ಯೋಗ ಮೇಳ. ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳದೆ ಕಂಪನಿಯವರಿಂದಾಗಲಿ ಅಥವಾ ಭಾಗವಹಿಸುವ ವಿದ್ಯಾರ್ಥಿಗಳಿಗಾಗಲಿ ಸಂಪೂರ್ಣ ಉಚಿತವಾಗಿ ಇರುವಂತಹ ಒಂದು ಉದ್ಯೋಗ ಮೇಳ. ಕೇವಲ ನಮ್ಮ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ದೇಶದ ಯಾವುದೇ ಭಾಗದ ವಿದ್ಯಾರ್ಥಿಗಳಿಗೆ, ವಿದ್ಯಾಸಂಸ್ಥೆಯಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಪಾಲ್ಗೊಳ್ಳುವಂತಹ ಅವಕಾಶವನ್ನು ನಾವು ಉಚಿತವಾಗಿ ಕೊಟ್ಟಿದ್ದೇವೆ. ಮತ್ತು ವ್ಯವಸ್ಥಿತವಾಗಿ ಯಾವುದೇ ಗೊಂದಲಗಳಿಲ್ಲದೆ ನಡೆಯುವಂತಹ ಒಂದು ಉದ್ಯೋಗ ಮೇಳ. ಸುಮ್ಮನೆ ಒಂದು ಫಾಲ್ಸ್ ಅಂಕಿಅಂಶವನ್ನು ನಾವು ಯಾವತ್ತೂ ಕೊಡುವವರಲ್ಲ. ಕಂಪನಿಯವರನ್ನು ಮುಂಚಿತವಾಗಿ ಪರಿಶೀಲನೆಗೊಳಿಸಿ ಪಾಲ್ಗೊಳ್ಳಲು ಅವರಿಗೆ ಅವಕಾಶ ಕೊಡ್ತಾ ಇದ್ದೇವೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಯಾವುದೇ ರಾಜಕೀಯ ಲಾಭ ಇಲ್ಲದೆ, ಯಾವುದೇ ಕೃಪಾಪೋಷಿತರಿಂದ ಇದು ನಡೆಯದೆ, ಇದು ಆಳ್ವಾಸ್ ವಿದ್ಯಾಸಂಸ್ಥೆ ನಡೆಸಿಕೊಂಡು ಬಂದಂತ 15ನೇ ವರ್ಷದ ಉದ್ಯೋಗ ಮೇಳ. ಪ್ರತಿ ವರ್ಷ 50ರಿಂದ 60 ಲಕ್ಷದಷ್ಟು ರೂಪಾಯಿ ಇದಕ್ಕಾಗಿ ನಾವು ಹಣವನ್ನು ವಿನಿಯೋಗಿಸ್ತಾ ಇದ್ದೇವೆ. ಇದು ಕೇವಲ 2 ದಿನ ನಡೆಯುವಂತಹ, ವರ್ಷದಲ್ಲಿ ನಡೆಯುವಂತಹ ಕಾರ್ಯಕ್ರಮ ಅಲ್ಲದೆ, ಇದರ ಹಿಂದೆಯೂ ಒಂದು 4 ತಿಂಗಳ ಕಾಲ, ಆಮೇಲೆ ನಡೆದ ನಂತರವೂ ಒಂದು 4 ತಿಂಗಳ ಕಾಲ ಇದರ ಫಾಲೋಅಪ್ ಇದೆ. ಇದಕ್ಕಾಗಿ ದೊಡ್ಡ ತಂಡ ಇದಕ್ಕೆ ಕೆಲಸ ಮಾಡ್ತದೆ. ಸಾಧಾರಣ ನಮ್ಮ ಸಂಸ್ಥೆಯಲ್ಲಿ 1,000ದಷ್ಟು ಕೊಠಡಿಗಳನ್ನು ಇಟ್ಟುಕೊಂಡು, ಒಂದು 2,000ಕ್ಕೂ ಮಿಕ್ಕಿದಂತಹ ಕಂಪ್ಯೂಟರ್ಸ್ ಅನ್ನು ಇಟ್ಟುಕೊಂಡು, ಒಂದು 100,000 ಜನ ಸಿಬ್ಬಂದಿಗಳು, ಸ್ವಯಂ ಸೇವಕರು ಕೆಲಸ ಮಾಡಿಕೊಂಡು ನಡೆಯುವಂತ ಈ ಒಂದು ಉದ್ಯೋಗ ಮೇಳ. ಎಲ್ಲ ಬರುವ ಕಂಪನಿಗಳಿಗಿರ್ಬೋದು, ಅದಕ್ಕೆ ಬೇಕಾಗುವ ಖರ್ಚು ವೆಚ್ಚಗಳು ಎಲ್ಲವೂ ಇರ್ಬೋದು, ಅದೆಲ್ಲವನ್ನು ಸಂಸ್ಥೆ ಭರಿಸ್ತಾ ಬಂದಿದೆ. ಇದೊಂದು ದೇಶದ ಅತ್ಯುತ್ತಮವಾದಂತ, ಅತಿ ದೊಡ್ಡ ಒಂದು ದೀರ್ಘಕಾಲ ನಡೆದಂತ ಒಂದು ಉದ್ಯೋಗ ಮೇಳ ಎಂಬುದನ್ನು ತಾವುಗಳು ತಿಳ್ಕೋಬೇಕು.